ರಾಯಚೂರು ನಗರದ ಚಂದ್ರಬಂಡ ರಸ್ತೆಯಲ್ಲಿ ಇರುವಂತಹ ಸಂತೋಷ್ ನಗರದ ಬಡಾವಣೆಯಲ್ಲಿ ಇರುವಂತಹ ಸಿಎಸ್ ಸೈಟ್ನಲ್ಲಿ ದೇವಸ್ಥಾನವನ್ನು ತೆರವುಗೊಳಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾತ್ರಿ ಈ ಒಂದು ದೇವಸ್ಥಾನವನ್ನು ತೆರವುಗೊಳಿಸಲಾಯಿತು. ಇದೇ ನಿಟ್ಟಿನಲ್ಲಿ ಬೆಳ್ಳಂಬೆಳಗ್ಗೆ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಕೂಡ ಸಾಕಷ್ಟು ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಪೊಲೀಸ್ ಬಂದೋಬಸ್ತ್ ನಡುವೆ ಪಿಡಬ್ಲ್ಯೂಡಿ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಆಗಮಿಸಿ ತರಾತುರಿಯಲ್ಲಿ ಸಿಎ ಸೈಟ್ನಲ್ಲಿ ಮಾರ್ಕಿಂಗ್ ಮಾಡುವ ಮುಖಾಂತರ ಈ ಒಂದು ಸ್ಥಳದಲ್ಲಿ ಎಲ್ಬಿಎಸ್ ನಗರ ಹೈಸ್ಕೂಲ್ ಶಾಲೆಗೆ ಸಂಬಂಧಪಟ್ಟಂತೆ 4 ಕೊಠಡಿಗಳ ಶಾಲಾ ಕಟ್ಟಡ ಕಾಮಗಾರಿಯನ್ನು ಆರಂಭಿಸಿಬಿಟ್ಟರು. ಇನ್ನು ಬೆಳಗ್ಗೆ ಆಗುತ್ತಿದ್ದಂತೆಯೇ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಿ ಸ್ಥಳಕ್ಕೆ ಜೆಸಿಬಿಗಳ ಮುಖಾಂತರ ಕಾರ್ಮಿಕರನ್ನು ಕರೆದುಕೊಂಡು ಬಂದು ಮಾರ್ಕಿಂಗ್ ಮಾಡುವ ಮುಖಾಂತರ ಈ ಒಂದು ಶಾಲಾ ಕಟ್ಟಡ ಕಾಮಗಾರಿಗೆ ಚಾಲನೆಯನ್ನು ನೀಡಿದರು. ಈ ವೇಳೆ ಎಸಿ ಅವರು ಕೂಡ ಮುಂದೆ ನಿಂತು ಈ ಒಂದು ಮಾರ್ಕೌಟ್ ಮಾಡಿಸಿ ತದನಂತರ ಕಾಮಗಾರಿಗೆ ಚಾಲನೆ ನೀಡಿ ವಾಪಸ್ ತೆರಳಿದರು. ಈ ವೇಳೆ ಕಾರಣ ಒಂದು ಕಡೆ ಬಿಜೆಪಿ ಪ್ರೊಟೆಸ್ಟನ್ನು ಆರಂಭಿಸಿದ ಹಿನ್ನೆಲೆಯಲ್ಲಿ ಇದೇ ಒಂದು ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ಅಧಿಕಾರಿಗಳು ಈ ಒಂದು ಶಾಲಾ ಕಟ್ಟಡ ಕಾಮಗಾರಿಯನ್ನು ಆರಂಭಿಸಿಯೇ ಬಿಟ್ಟಿದ್ದಾರೆ.
ಡ್ರೈನೇಜಿಂದ 9 ಮೀಟರ್ಸ್ ಮತ್ತು ಎಕ್ಸ್ಟ್ರಾ.